ವೀಕ್ಷಕರೇ ನಮಸ್ಕಾರ, welcome back to Drushtikoon channel. ವೀಕ್ಷಕರೇ, ಇವತ್ತಿನ ವಿಚಾರ ಸ್ವಲ್ಪ ದುಃಖ ಭಾಗವಾಗಿದೆ. ಸೌಜನ್ಯಾಳ ತಂದೆ ಚಂದಪ್ಪ ಗೌಡ್ರು ವಿಧಿವಶರಾಗಿದ್ದಾರೆ ಇವತ್ತು ಬೆಳಿಗ್ಗೆ ಹತ್ತು ಗಂಟೆಗೆ. ಭಾಗಶಃ ಸೌಜನ್ಯಾಳ ಅತ್ಯಾಚಾರ ಆದ ನಂತರ ಹನ್ನೆರಡು ವರ್ಷಗಳ ಕಾಲ ಪೂರ್ತಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಒಂದು ಹೋರಾಟಕ್ಕೋಸ್ಕರ ಜೀವನನ ಸವಸಿದ್ದಾರೆ. ಒಂದು ನ್ಯಾಯ ಸಿಕ್ಕ ನಂತರ ಏನಾದ್ರೂ ಆಗಿದ್ರೆ ಒಂದು ಆತ್ಮಕ್ಕೆ ಶಾಂತಿ ಸಿಕ್ತಿತ್ತೇನೋ. ಆದ್ರೆ ಏನು ಮಾಡ್ಲಿಕ್ಕಾಗಲ್ಲ, ವಿಧಿಯ ಆಟ ಯಾರು ಬಲ್ಲವರಿಲ್ಲ. ಆ ಇದನ್ನ ಯಾರು ಯೋಚನೆನೂ ಮಾಡಕ್ಕಾಗಲ್ಲ. ಆದ್ರೆ ಈಗ ಸಮಾಜದವರೆಲ್ಲ ಸೇರಿ ಅವರ ಸಂಸಾರಕ್ಕೆ ಶಕ್ತಿಯನ್ನು ತುಂಬೋದು. ಇಷ್ಟು ದಿನಗಳ ಕಾಲ ಹೇಗೆ ಅವರ ಒಂದು ಹಿಂದೆ ಇದ್ವೋ, ಒಂದು ಮೀಡಿಯಾ ಮುಖಾಂತರ ಆಗ್ಲಿ ಅಥವಾ ಆ ಡೈರೆಕ್ಟ್ ಆಗಿ ಜೊತೆ ಜೊತೆಯಲ್ಲಿ ಹೆಜ್ಜೆ ಹಾಕ್ತಿರೋ ಸುಮಾರು ವ್ಯಕ್ತಿಗಳಿದ್ದಾರೆ. ಆ ತರ ಯಾವಾಗ್ಲೂ ಸ್ಫೂರ್ತಿದಾಯಕವಾಗಿ ಅವರ ಒಂದು ಸಂಸಾರಕ್ಕೆ ಇರೋಣ. ಹಾಗಾಗಿ ವಿಚಾರನ ನಿಮ್ಮ ಮುಂದೆ ಇಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ನ್ಯಾಯ ಸಿಕ್ಕೇ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಸಿಕ್ಕೇ ಸಿಗುತ್ತೆ. ಆ ಈ ತರ ಒಂದು ಸಂಸಾರಗಳು ಕಡಿಮೆ ಸಿಗೋದು ಸಮಾಜದಲ್ಲಿ. ಯಾಕೆಂದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಎದುರಾಕೊಳ್ಳೋದು ತುಂಬಾನೇ ಕಷ್ಟ, ತುಂಬಾ ಅಂದ್ರೆ ತುಂಬಾನೇ ಕಷ್ಟ. ಸಮಾಜದ ಬೆಂಬಲ ಎಷ್ಟು ಇರ್ಬೇಕು ಅಂದ್ರೆ ಅಷ್ಟಿರ್ಬೇಕು. ಅದ್ರ ಜೊತೆಯಲ್ಲಿ ಎದುರಾಕೊಂಡು ಒಂದು ಹೋರಾಟ ಮಾಡಿದ್ದಾರೆ ಈ ಹನ್ನೆರಡು ವರ್ಷ ಅಂದ್ರೆ ಆ ವ್ಯಕ್ತಿಗೆ ಒಂದು ದೊಡ್ಡ ನಮನ. ಹಾಗಾಗಿ ಈ ವಿಚಾರ ನಿಮ್ ಮುಂದೆ ಇಡಬೇಕು ಅಂತ ಅನ್ಕೊಂಡಿದೀನಿ. ಏನಾರ ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಧನ್ಯವಾದಗಳು, thank you.